ಸಮಾಜ ಸೇವಕಿ ಹಾಗೂ ಕೆಚ್ಚದೆಯ ಕನ್ನಡತಿ ಅನು ಅಕ್ಕರವರ ತಂಡ ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಮುನಗನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ ಐದು ದಿನಗಳಿಂದ ಶಾಲೆಗೆ ಸುಣ್ಣ ಬಣ್ಣ ಹಚ್ಚಿ ಶಾಲಾ ಸೌಂದರ್ಯ ಹೆಚ್ಚಿಸಲು, ಶಾಲಾ ವಾತಾವರಣವನ್ನು ಆಕರ್ಷಣೀಯವಾಗಿ ಮಾಡಲು ಕಾರ್ಯೋನ್ಮುಖರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅನು ಅಕ್ಕರವರು ಭಾನುವಾರ ಮುನಗನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಬಣ್ಣ ಹಚ್ಚುವ ಕೆಲಸ ಮಾಡುತ್ತಿದ್ದಾರೆ. ಇವರ ಸಮಾಜ ಸೇವೆಗೆ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಕೆಲಸಕ್ಕೆ ಅಂಗಡಿ ನಾಗಣ್ಣನವರ ಮಗನಾದ ಅಮೆರಿಕದಲ್ಲಿ ವಾಸವಾಗಿರುವ ಸುಬ್ರಹ್ಮಣ್ಯ ಸಹಾಯ ಮಾಡಿರುತ್ತಾರೆ. ಹಾಗೆಯೇ ಶ್ರೀ ಮೋಹನ್, ಎನ್ಎಂಎಂ ಆಂಜನಪ್ಪ, ಶಿವಾರೆಡ್ಡಿ, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಎಸ್ ರಾಮಕೃಷ್ಣಪ್ಪ, ಜಗದೀಶ್, ಸೊಣ್ಣಯ್ಯನವರ ದೇವರಾಜ್, ಶ್ರೀನಾಥ್, ಹರೀಶ್, ರಾಘವ ಮತ್ತಿತರ ಯುವಕರು ಕೈಜೋಡಿಸಿ ಸಹಕರಿಸಿ ಬಣ್ಣ ಹಾಗೂ ಇತರೆ ಪರಿಕರಗಳನ್ನು ದಾನ ನೀಡಿರುತ್ತಾರೆ. ಶಾಲೆಯ ಹಳೆಯ ವಿದ್ಯಾರ್ಥಿ ನಿಡುಗುರ್ಕಿ ಸುಬ್ರಹ್ಮಣ್ಯರವರು ಕೂಡ ಮಹತ್ತರ ಕಾರ್ಯಕ್ಕೆ ದಾನ ನೀಡಿರುತ್ತಾರೆ. ಸೋಮವಾರ ಮುನಗನಹಳ್ಳಿ ಗ್ರಾಮದ ಹಿರಿಯರು ಹಾಗೂ ಯುವಕ ಮಿತ್ರರು ಇದೇ ಗ್ರಾಮದ ಐಪಿಎಸ್ ಅಧಿಕಾರಿಯಾಗಿ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾದ ಅಪರಾಧ ಎಜಿಡಿಪಿ ದಿನೇಶ್ ಎಂಎನ್ ಹಾಗೂ ಅವರ ಕುಟುಂಬ ವರ್ಗದವರನ್ನು ಮುನಗನಹಳ್ಳಿ ಗ್ರಾಮದ ಪ್ರೌಢಶಾಲಾ ಶಿಕ್ಷಕರಾದ ರಮೇಶ್ ಎಲ್ರವರು ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡು ದಿನೇಶ್ ಮತ್ತು ಕುಟುಂಬದವರಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹಣ್ಣು ಹಂಪಲು, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಅಭಿನಂದಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರಾದ ಮುನಿವೆಂಕಟರೆಡ್ಡಿ, ಅಂಗಡಿ ನಾಗಣ್ಣ, ಚಂದ್ರಶೇಖರ, ಕೆಂಪರೆಡ್ಡಿ, ಇಂಜಿನಿಯರ್ ಮುನಿ ಅಂಜಪ್ಪ, ಡೈರಿ ಮಾಜಿ ಅಧ್ಯಕ್ಷ ಕೃಷ್ಣಾರೆಡ್ಡಿ, ಎಂಎಸ್ ಶ್ರೀನಿವಾಸ್, ಮುನ್ಶಾಮಿರವರ ಮುರಳಿ, ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಎಂಯು ಜಯದೇವ್, ಸಹಶಿಕ್ಷಕಿಯರಾದ ಎನ್ಎಚ್ ಪುಷ್ಪಲತಾ, ಜೆ ಲಾವಣ್ಯ, ಆಂಜನರೆಡ್ಡಿ, ಎಂಕೆಎಲ್ ಶ್ರೀನಿವಾಸನ್, ಎಸ್ಡಿಎಂಸಿ ಅಧ್ಯಕ್ಷ ಎಸ್ ರಾಮಕೃಷ್ಣ ಸೇರಿದಂತೆ ಮುನಗನಹಳ್ಳಿ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು. The Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ I I T, J double E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ.
ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ದಿನೇಶ್ ಅಣ್ಣ ಬರ್ತಾರೆ, ಅವ್ರಿಗೆ ಇದು ಸನ್ಮಾನ ಮಾಡ್ಬೇಕು ಅಂತೇಳಿ ನಮ್ಮ ಹುಡುಗನ ಕಳಿಸಿ, ಇನ್ನು ಬೆಳಗ್ಗೆ ಅಷ್ಟೊತ್ತಿಗೆ ಅಂಗಡಿಗಳು ತೆಗಿಯಲ್ಲ ಅಂತೇಳಿ ಅವರು ಮಾಡಲಿ, ನಾವು ನಾನು ಇದು ಮಾಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಒಂದು ಸಂಕ್ಷಿಪ್ತವಾಗಿ ಒಂದು ಹೇಳ್ತೀನಿ. I A S, I P S, I R S ಇವೆಲ್ಲ ಅದು ಸುಮ್ಮನೆ ನಾವು ಹೇಳ್ಕೋಬೋದು, ಅವ್ರು I A S ಮಾಡಿದ್ರಂತ. ಅದರ ಪರಿಶ್ರಮ ಏನು ಅಂತ ಆ ಮಾಡಿರೋರ್ಗೆ ಗೊತ್ತಾಗೋದು. ಸಾವಿರ ಜನಕ್ಕೆ ಒಂದು ಅಂತ ಇಟ್ಕೋಬೋದು, ಇಲ್ಲ ಒಂದು ಲಕ್ಷ ಜನಕ್ಕೆ ಒಬ್ಬರು ಅಂತ ಇಟ್ಕೋಬೋದು. ಇವತ್ತವರು ಒಂದು ಉನ್ನತ ಮಟ್ಟದಲ್ಲಿದ್ದಾರೆ. ರಾಜಸ್ಥಾನ್ಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಅಲ್ಲ, ಬರೀ ಬರ್ತೀವಿ ನಾವು, ಇನ್ನೂ ಲೇಟ್ ಆಗ್ತದೆ, ಇನ್ನೂ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗ್ತದೆ.
ಕೆನರಾ ಬ್ಯಾಂಕ್ಗೆ ರಾಜಸ್ಥಾನದಿಂದ ಒಬ್ಬ ಮ್ಯಾನೇಜರ್ ಬಂದಿದ್ದಾರೆ. ಆಪ್ಕ ಗೌ ಅಂತಂದ್ರೆ ಮುನುಗನಪಲ್ಲಿ, ಮುನುಗನಹಳ್ಳಿ ಅಂತ ಹೇಳಿದೆ ನಾನು.
ಆಯಿತು.
ತುಮೆ ರಾಜಸ್ಥಾನ್ ಮೇ वो ಹಮಾರ ಗೌ ಕೂಡ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ತಮ್ಮ ಮಕ್ಕಳನ್ನ ಕೂಡ I A S ಆಗ್ಬೇಕು, I P S ಆಗ್ಬೇಕು ಅಂತಿಲ್ಲ, ಎಲ್ಲರನ್ನೂ ವಿದ್ಯಾವಂತರನ್ನಾಗಿ ಮಾಡಿ. ಇವತ್ತು ಮುನುಗನಹಳ್ಳಿಗೆ ಆಯಪ್ಪನ ಎಷ್ಟು ಕೀರ್ತಿ ತಂದಿದ್ದಾನೋ ಅಷ್ಟು ಕೀರ್ತಿ ಇನ್ನ ಮುಂದಿನ ಪೀಳಿಗೆಯಲ್ಲಿ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದ್ರ ಪರಿಶ್ರಮ ನಾರಾಯಣ ಸೋಮಣ್ಣಗೆ ಗೊತ್ತು. ಆಯಪ್ಪನು ಡ್ಯಾಶ್ ಡ್ಯಾಶ್ ಓದೋವಾಗ್ಲಿಂದಾನೇ ಒಂಥರ ಈ ಡ್ಯಾಶಿಂಗ್ ನೇಚರ್. ವಿದ್ಯಾರ್ಥಿ ದಶೆಯಲ್ಲೇ ಕೂಡ ಚಳುವಳಿ ಆ ಥರದ್ದೆಲ್ಲ ಕೂಡ ಬಡವ್ರ ಬಗ್ಗೆ ಇವರೆಲ್ಲ ಕೂಡ ಅವರು ತಂದೆಯವರು ಆಗ್ಬೋದು, ಇವೆಲ್ಲ ಕೂಡ ಅವ್ರ ಕುಟುಂಬ ಇನ್ನಷ್ಟು.
ನಮ್ಮ ಮನೇಲಿ ನಮ್ಮ ತಾತ ಅವ್ರು ಇದ್ರಲ್ಲ, ಅವ್ರದ್ದು ಎಜುಕೇಶನ್ ಬಗ್ಗೆ, ಓದೋದ್ರ ಬಗ್ಗೆ ಅವ್ರದ್ದು ಎಲ್ಲ ಇದಿತ್ತು. ನಮ್ಮ ತಂದೆಗೆ ಅಥವಾ ನಮ್ಮ ಚಿಕ್ಕಪ್ಪ ಅವ್ರಿಗೆಲ್ಲ, ನಮ್ಮ ತಂದೆಗೂ ಅವಾಗ ಗ್ರಾಜುಯೇಷನ್ ಮಾಡ್ತಿದ್ರು, ನಮ್ಮ ಚಿಕ್ಕಪ್ಪ ಫಸ್ಟ್ ಇಂಜಿನಿಯರು. ಅವ್ರಿಗೆ ವಿದ್ಯಾ ಎಜುಕೇಶನ್ ಶಿಕ್ಷಣ ಶಿಕ್ಷಣದ ವಿದ್ಯಾಭ್ಯಾಸದ ಬಗ್ಗೆ, ಎಜುಕೇಶನ್ ಬಗ್ಗೆ ಅವ್ರಿಗೆ ಮೊದಲಿಂದಾನು ಅವ್ರಿಗೆ ಅದ್ರ ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಿತ್ತು. ಯಾಕಂದ್ರೆ ನಮಗೆಲ್ಲ ಎಲ್ಲ ಈಸಿಯೆಸ್ಟ್ ವೇ ಮುಂದೆ ಜೀವನದಲ್ಲಿ ಮುಂದೆ ಹೋಗೋದಂದ್ರೆ ವಿದ್ಯಾಭ್ಯಾಸ. ವಿದ್ಯಾಭ್ಯಾಸಕ್ಕೆ ಬೇರೆ ಏನೂ ಬೇಕಾಗಲ್ಲ ನಮಗೆ. ಈಗ ವ್ಯಾಪಾರ ಮಾಡ್ಬೇಕಂದ್ರೆ ನಮಗೆ ಬಂಡವಾಳ ಬೇಕು, ಇದು ನಮ್ಗೆ ವ್ಯವಸಾಯ ಮಾಡ್ಬೇಕಂದ್ರೂ ನೀರು, ಮಳೆ ಎಲ್ಲ ಪ್ರಾಬ್ಲಮ್ಮು. ಬಟ್ ಅದೇ ಒಂದು ಕೂತ್ಕೊಂಡು ಓದಬೇಕು ಅಂದ್ರೆ ನಮ್ಗೆ ಇನ್ನೇನು ಬೇಕಾಗಿಲ್ಲ, ಪುಸ್ತಕ ಬೇಕು, ಲೈಟ್ ಬೇಕು ಅಷ್ಟೇ. ಸೊ ಅವಾಗಿಂದ ನಮ್ಮ ಮನೆಯಲ್ಲಿ ಆ ಒಂದು ವಾತಾವರಣ ಇತ್ತು. ನಮ್ಮ ಚಿಕ್ಕಪ್ಪ ಅವರು, ನಮ್ಮ ತಂದೆಯವರು. ಸೊ ಮೊದಲಿಂದಾನು ನಮ್ಮ ತಂದೆ ಹಂಗೆ ಹೇಳ್ತಾ ಇದ್ರು ಎಕ್ಸಾಮ್ ಬರಿಬೇಕು ಅಂತ. ಸೊ ನಂದು ಇಂಜಿನಿಯರಿಂಗ್ ಮುಗಿದ ತಕ್ಷಣ.
ಸರ್, ನೀವು ರಮೇಶ್ ಸರ್.
ರಮೇಶ್ ಸರ್ ಬನ್ನಿ.
ಕಳೆದೋಗ್ತಾರೆ.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. ಇಪ್ಪತ್ತು ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, R D account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ I M P S service, R T G S, NEFT, mobile banking, internet banking, A T M service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ branch K S R T C bus stand ಹತ್ತಿರ, first floor, Channakeshava Deluxe Lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight nine five one two triple nine five zero.